ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಇಲ್ಲಿಗೂ ಅವರಿಗೂ ಗೆದ್ದಂಥ ಮೂರು ಪಕ್ಷಗಳು ಇಲ್ಲಿ ಅಧಿಕಾರವನ್ನು ಪಡೆದಿದೆ. ಬಿಜೆಪಿ ಕೂಡ ಅಧಿಕಾರವನ್ನು ಪಡೆದಿದೆ, ಜೆ ಡಿ ಎಸ್ ಪಡೆದಿದೆ, ಕಾಂಗ್ರೆಸ್ ಪಡೆದಿದೆ. ಅದಕ್ಕೆ ನಾನು ಮಾಧ್ಯಮ ಮಿತ್ರರಲ್ಲಿ ಮಾಧ್ಯಮದ ಮುಖಾಂತರ ಮಾನ್ಯ ಮತದಾರರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಒಮ್ಮೆ ಬಹುಜನ್ ಸಮಾಜ ಪಕ್ಷಕ್ಕೂ ಕೂಡ ನೀವು ಈ ಭಾಗದಲ್ಲಿ ಮತವನ್ನು ಕೊಡಬೇಕು ಅಂತಕ್ಕಂಥದ್ದು. ಜೊತೆಗೆ ಎರಡನೇದೇನಪ್ಪ ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಇವತ್ತು ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರ್ತಕ್ಕಂಥವರೆಲ್ಲೂ ಬಲಾಢ್ರೆ. ಅವರು ಚುನಾವಣೆಯಲ್ಲಿ ಗೆದ್ದ ನಂತರದಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಯತ್ತ ಗಮನ ಹರಿಸಲ್ಲ. ಹಾಗಾಗಿ ಇವತ್ತು ಸಾಮಾನ್ಯ ಪ್ರಜೆಗೆ ಬಹುಜನ್ ಸಮಾಜ ಪಕ್ಷ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ನಾನು ಕಳೆದ ಎರಡು ಬಾರಿ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿದೆ. ಒಮ್ಮೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದೆ. ಈ ಹಿಂದೆ ಕೂಡ ನಾನು ಇದೇ ಬಹುಜನ್ ಸಮಾಜ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ನಾನು ಸೋತಗಳು ಕೂಡ ಸೋತರು ಕೂಡ ನಮ್ಮ ಕಾರ್ಯಕರ್ತರು ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ, ಅಲ್ಲೆಲ್ಲೂ ಕೂಡ ನಾನು ಆ ಜನರ ಜೊತೆಗೆ ನಾನು ಒಡನಾಟವನ್ನು ಇಟ್ಕೊಂಡಿದ್ದೇನೆ. ಮತ್ತು ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹಲವಾರು ಸಮಾಜಮುಖ ಕೆಲಸಗಳನ್ನು ಮಾಡಿಕೊಂಡು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ನಾನು ಈ ಭಾಗದಲ್ಲಿ ಹಲವಾರು ಏನು ಮೂಲಭೂತ ಸಮಸ್ಯೆಗಳಿದ್ದಾವೆ, ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೊರಟಿದ್ದೇನೆ. ಈ ಭಾಗದಲ್ಲಿ ಶಾಶ್ವತವಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಕುಡಿಯೋ ನೀರಿನ ಯೋಜನೆಯನ್ನು ಜಾರಿಗೆ ತರ್ತಕ್ಕಂಥದ್ದು, ಆರೋಗ್ಯ ಕ್ಷೇತ್ರದಲ್ಲಿ ಇ ಎಸ್ ಐ ಆಸ್ಪತ್ರೆಗಳನ್ನು ಉನ್ನತೀಕರಿಸಿ ಮಾಡಿ ಒಂದು ಒಳ್ಳೆ ಹಾಸ್ಪಿಟ್ಲ್ಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಈ ಕ್ಷೇತ್ರ ಬಹಳ ವಿಭಿನ್ನವಾಗಿದೆ, ನಗರ, ಗ್ರಾಮಾಂತರ, ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ಕ್ಷೇತ್ರ ಆಗಿದೆ. ಮತ್ತೆ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಶ್ರಮಿಸಲು ನಾನು ಬದ್ಧನಾಗಿದ್ದೇನೆ. ಹಾಗಾಗಿ ಈ ಬಾರಿ ನೀವೆಲ್ಲರೂ ಕೂಡ ಆನೆ ಗುರುತಿಗೆ ವೋಟ್ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಜೊತೆಗೆ ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾನು ಹೈವೇನಲ್ಲಿ ಇವಾಗ ಬರಬೇಕಾದ್ರೆ ನೋಡಿದೆ, ಚುನಾವಣೆ ಆಯೋಗ ಚುನಾವಣೆ ಡಿಕ್ಲೇರ್ ಆದರೂ ಕೂಡ ಸನ್ಮಾನ್ಯ ಡಿ ಕೆ ಸುರೇಶ್ ಅವ್ರದ್ದು ಎಲ್ಲ ಕಡೆ ಆ ಭಾವಚಿತ್ರಗಳಲ್ಲಿ ಪ್ರಚಾರ ಮಾಡ್ತಕ್ಕಂಥದ್ದಿದೆ. ನೋಡಿ, ಎಷ್ಟು ಮಾತ್ರ ಚುನಾವಣೆ ನಡೀತದೆ. ಈ ಕೂಡಲೇ ನಾನು ಅದನ್ನು ಖಂಡಿಸ್ತೇನೆ. ಅವರು ಒಂದು ಅವರ ಎಲ್ಲ ಕಡೆ ದೊಡ್ಡ ದೊಡ್ಡದಾಗಿ ಅವರ ಭಿತ್ತಿಪತ್ರಗಳನ್ನು ಹಾಕಿದ್ದಾರೆ. ಇದು ಸಂವಿಧಾನ ವಿರೋಧಿ ಮತ್ತು ಚುನಾವಣೆ ಆಯೋಗ ಈ ಕೂಡಲೇ ಏನು ಇಲ್ಲಿದ್ದಾರೆ ಅದನ್ನ ಪ್ರಚಾರವನ್ನ ಮಾಡಿರ್ತಕ್ಕಂಥದ್ದು ಮಲತಾಯಿ ಧೋರಣೆ ಮಾಡಬಾರ್ದು, ಬೇರೆ ಬೇರೆ ಪಕ್ಷಗಳಿಗೆ ಒಂತಾರೆ ಮಾಡಬಾರ್ದು. ಹಾಗಾಗಿ ಈ ಕೂಡಲೇ ಮತ್ತೆ ಕ್ರಮಬದ್ಧವಾಗಿ ಸಂವಿಧಾನಾತ್ಮಕವಾಗಿ ಚುನಾವಣೆಯನ್ನು ಎದುರಿಸಬೇಕು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಈ ಕುಕ್ಕರು ಮತ್ತು ಇತರೆ ಒಂದು ವಸ್ತುಗಳನ್ನು ಕೊಡ್ತಕ್ಕಂಥ ಸೀರೆ ಈ ಥರ ಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಪೂರಕವಾದಲ್ಲ, ಮಾರಕವಾದದ್ದು. ನೀವೇನಾದರೂ ಮತವನ್ನು ಕೇಳಬೇಕಾದ್ರೆ ನೀವೇನು ಈ ಕಳೆದ ಮೂರು ಟರ್ಮಲ್ಲಿ ಏನು ನೀವು ಕೆಲಸವನ್ನು ಮಾಡಿದಿರಾ, ನಿಮ್ಮ ಅಭಿವೃದ್ಧಿ ಕೆಲಸವನ್ನು ನೀವು ಇಟ್ಕೊಂಡು ಮತವನ್ನು ಕೇಳಬೇಕು ಹೊರತುವಾಗಿ ಜನರಿಗೆ ಸಣ್ಣ ಸಣ್ಣ ಆಮಿಷಗಳನ್ನು ಕೊಟ್ಟು ಮತವನ್ನು ಪಡಿಬಾರ್ದು. ಯಾಕಂದ್ರೆ ಇದು ಸಂವಿಧಾನ ವಿರೋಧಿ ಕೆಲಸ ಆಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾನು ಈ ಬಾರಿಗೆ ಈ ಮಾಧ್ಯಮದ ಮುಖಾಂತರ ಈ ಚನ್ನಪಟ್ಟಣ ಕ್ಷೇತ್ರದ ಎಲ್ಲ ಪ್ರಬುದ್ಧ ಮತದಾರರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಬಹುಜನ್ ಸಮಾಜ ಪಕ್ಷದ ಆನೆ ಗುರುತಿಗೆ ನೀವೆಲ್ಲರೂ ಮತ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೇನೆ. ಜೈ ಭೀಮ್.
ಏನಿವತ್ತು ಬಹುಜನ್ ಸಮಾಜ ಪಾರ್ಟಿಯ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಬಹಳ ಪ್ರಮುಖವಾದಂತ ಉದ್ದೇಶವನ್ನ ಮಾನ್ಯ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ತಮ್ಮ ಮುಂದೆ ಮನವಿಯನ್ನು ಮಾಡಿದ್ದಾರೆ.
ಇದಾ? ಇದಾ?
ಇವತ್ತು ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ರಾಜ್ಯದ ಎರಡನೇ ಸ್ಥಾನ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಸುಮಾರು ಮೂರು ಬಾರಿ ಸಂಸದರಾಗಿ ಮಾನ್ಯ ಡಿ ಕೆ ಸುರೇಶ್ ರವರು ಇವತ್ತರೆಗೂ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ ಪಂಚಾಯಿತಿಯ ಕುಡಿ ನೀರ್ತಕ್ಕಂಥದಿಂದ ಹಿಡಿದು ಮೂಲಭೂತ ಸೌಲಭ್ಯದ ಗಂಟೆಯಿಂದ ಹಿಡಿದು ಯಾವುದೇ ಒಂದು ಶಾಶ್ವತ ಯೋಜನೆಗಳನ್ನು ಮಾಡದಿರ್ತಕ್ಕಂಥ ಒಂದು ಸಾಕ್ಷ್ಯಾಧಾರಗಳು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಾನು ಈ ಮೂಲಕ ಮಾನ್ಯ ಸಂಸದರಿಗೆ ಮತ್ತೆ ಜೆ ಡಿ ಎಸ್ಸಿನ ಮತ್ತು ಬಿಜೆಪಿ ಅಪವಿತ್ರ ಮೈತ್ರಿ ಮಾಡಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಹೇಳ್ತಕ್ಕಂಥ ಪ್ರಶ್ನೆ ಏನಂತ ಅಂದ್ರೆ, ಇವತ್ತು ಸನ್ಮಾನ್ಯ ಸಂಸದರು ಕನಕಪುರ ವಿಧಾನಸಭಾ ಕ್ಷೇತ್ರದ ಒಳಗೊಂಡಂಗೆ ಎಂಟು ವಿಧಾನಸಭಾ ಕ್ಷೇತ್ರ ಇದೆ. ಇವತ್ತು ಕನಕಪುರ ವಿಧಾನಸಭಾ ಕ್ಷೇತ್ರದ ಒಳಗಡೆ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಹೋರಾಟವನ್ನ ನಾವು ಸರ್ಕಾರ ಬಂದ ನಂತರ, ನಮಗೆ ಬಹುಮತ ಬಂದ ನಂತರ ನಾವು ಈ ಕೂಡಲೇ ಮೇಕೆದಾಟು ಯೋಜನೆಯನ್ನ ಪ್ರಾರಂಭವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಇಟ್ಕೊಂಡು ಅವರು ಸನ್ಮಾನ್ಯ ಸಂಸದರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇಡೀ ಕಾಂಗ್ರೆಸ್ ಸರ್ಕಾರದ ಶಾಸಕರು ಮತ್ತು ಮಾಜಿ ಮಂತ್ರಿಗಳ ತಂದು ಒಂದು ದೊಡ್ಡ ಮಟ್ಟ ಹೋರಾಟವನ್ನು ಮಾಡಿದ್ರು. ಅದು ಇವತ್ತರೆಗೂ ಕೂಡ ಕುಡಿತಕ್ಕಂಥ ನೀರು ಯೋಜನೆ, ಲಕ್ಷಾಂತರ ಎಕರೆಗೆ ಭೂಮಿಗೆ ನೀರಾವರಿ ಯೋಜನೆಯನ್ನು ಕೂಡ ಇವತ್ತರೆಗೂ ಕೂಡ ಎಲ್ಲೂ ಸುಳ್ಳು ಕೂಡ ಸೊಲ್ಲೆತ್ತಲಿಲ್ಲ. ಮತ್ತೆ ಬಹಳ ಮುಖ್ಯವಾಗಿ ಇವತ್ತರೆಗೂ ಕೂಡ ಕನಕಪುರದೊಳಗಡೆ ಸನ್ಮಾನ್ಯ ಸಂಸದರು ಕೇಂದ್ರ ಪಾರ್ಲಿಮೆಂಟ್ ಒಳಗಡೆ ಕುತ್ಕೊಂಡು ಇವತ್ತರೆಗೂ ಕನಕಪುರ ತಾಲೂಕಿಗೆ ಒಂದೇ ಒಂದು ರೈಲು ಯೋಜನೆಗಳು ಇವತ್ತಿಗೂ ತಂದಿಲ್ಲ. ಕನಕಪುರ ತಾಲೂಕು ಒಳಗಡೆ ಪ್ರತಿದಿನ ಪ್ರತಿದಿನ ಬಸ್ಗಳ ಸಮಸ್ಯೆ ಆಗಿ ಸಾವಿರಾರು ಜನ ಸಾವಿರಾರು ಜನ ಹೆಂಗಸರು ಮತ್ತು ಯುವಕರುಗಳು ಉದ್ಯೋಗವನ್ನು ಅವಲಂಬಿಸಿ ಬೆಂಗಳೂರಿಗೆ ಹೋಗ್ತಾರೆ. ಇವತ್ತು ರಾಮನಗರದಲ್ಲಿರ್ತಕ್ಕಂಥ ಯೋಜನೆ ರೈಲ್ವೆ ಯೋಜನೆ ಕೂಡ ಅದನ್ನ ಆಧುನೀಕರಣ ಮಾಡದೆ ಅಲ್ಲಿ ಎಕ್ಸ್ಪ್ರೆಸ್ ಕೂಡ ಸ್ಟಾಪ್ಗಳು ಕೊಡ್ತಾ ಇಲ್ಲ. ಅಂದ್ರೆ ಸಂಸದರು ಮಾಡಬೇಕಾದಂಥ ರೈಲ್ವೆ ಯೋಜನೆಗಳು, ನೀರಾವರಿ ಯೋಜನೆಗಳು, ಭೂಮಿ ಕೊಡ್ತಕ್ಕಂಥ ಯೋಜನೆಗಳು, ಬಡವರಿಗೆ ನಿವಾಸನ ಹಂಚಿಕೆ ಮಾಡ್ತಕ್ಕಂಥ ಯೋಜನೆಗಳನ್ನ ಯಾವುದೇ ಒಂದು ಮಾಡದೆ ಬರೀ ಪಂಚಾಯತಿಯ ಜನಸಂಪರ್ಕ ಸಭೆಯನ್ನು ಮಾಡ್ತಾ ವೃದ್ಧಾಪ್ಯ ವೇತನವನ್ನ, ಶೌಚಾಲಯವನ್ನು ಕೊಡ್ತಕ್ಕಂಥ ಮತ್ತು ನರೇಗಾ ಅಂತಕ್ಕಂಥ ಯೋಜನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಸದರು ಇವತ್ತು ನರೇಗಾ ಯೋಜನೆ ಎಷ್ಟು ಒಂದು ಅಕ್ರಮವಾಗಿ ತುಂಬಿದೆ ಅಂತ ಅಂದ್ರೆ ಯಾವುದೇ ದಾಖಲಾತಿ ಇಲ್ಲದೆ ಯಾವುದೇ ದಾಖಲಾತಿಗಳಿಲ್ಲದೆ ಕುರಿ ಕೊಟ್ಟಿಗೆಯನ್ನ ಕೊಡ್ತಾ ಮತ್ತೆ ಕೃಷಿ ಹೊಂಡವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಡೀ ಸಂಸದರಿಗಿರ್ತಕ್ಕಂಥ ಒಂದು ಹೈಲಿ ಕ್ವಾಲಿಫೈಡ್ ಹುದ್ದೆಯನ್ನ ಸಂಸದರು ಮಾಡಬೇಕಾದಂತ ಒಂದು ಸಮಸ್ಯೆಗಳ ಮೂಲಭೂತ ಸಮಸ್ಯೆಗಳನ್ನ ಇವತ್ತರೆಗೂ ತಂದು ತಲುಪಿಸಿಲ್ಲ. ಇವತ್ತು ಅಣ್ಣತಮ್ಮಂದಿರಿಬ್ರು ಕೂಡ ಅವ್ರಿರ್ತಕ್ಕಂಥ ಸಹ ಲಕ್ಷಾಂತರ ಅಕ್ರಮ ಆಸ್ತಿಗಳನ್ನ, ಕೋಟ್ಯಾಂತರ ಹಣವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ಒಬ್ರು ಎಂ ಪಿ ಆಗ್ಬೇಕಾಗಿದೆ, ಅವ್ರು ಮಂತ್ರಿ ಆಗ್ಬೇಕಾಗಿದೆ. ಇನ್ನು ಉಳಿದಂತೆ ಈ ಕ್ಷೇತ್ರದ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಕ್ಷೇತ್ರದ ಎಂ ಎಲ್ ಅವರು ಇದ್ದಾರೆ. ಇವತ್ತು ಇವ್ರು ಏನಾದ್ರೂ ಕೂಡ ರಾಜಕೀಯದ ಬಗ್ಗೆ, ಈ ದೇಶದ ಡೆಮೋಕ್ರಸಿ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಏನಾದ್ರೂ ಕೂಡ ಕನಿಷ್ಠ ಗೌರವ ಇದ್ರೆ, ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಇವರು ಈ ಜಾತ್ಯತೀತ ಪಕ್ಷ ಅಂತಕ್ಕಂಥ ಜಾತ್ಯತೀತ ಮನೋಭಾವನೆ ಇರ್ತಕ್ಕಂಥ ಈ ಪಕ್ಷವನ್ನ ಆ ಪಕ್ಷದ ಜಾತ್ಯತೀತ ಪದ ತೆಗಿಬೇಕಾಗಿದೆ. ಯಾಕೆ ಈ ಪ್ರಶ್ನೆ ಹೇಳ್ತೀನಿ ಅಂತ ಅಂದ್ರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಬಹುಜನ ಸಮಾಜ ಪಾರ್ಟಿಯ ಮೊನ್ನೆ ಅಕ್ಕ ಮಾಯಾವತಿಯವರ ಕಾಲಿಡ್ಕೊಂಡು ಅಪ್ಪ ಮಕ್ಕಳುಗಳು ಮೈತ್ರಿ ಆದವು. ಹದಿಮೂರು ಹದಿನಾಲ್ಕು ಸೀಟ್ ಬರ್ತಕ್ಕಂಥ ಜೆ ಡಿ ಎಸ್ಗೆ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಸುಮಾರು ಐದತ್ತು ಪರ್ಸೆಂಟ್ ಓಟನ್ನು ಕೊಟ್ಟು ಮೂವತ್ತೇಳು ಸೀಟ್ ಗೆಲ್ಸಿದ್ವಿ. ಆ ಮೂವತ್ತೇಳು ಸೀಟ್ ಗೆದ್ದಂತ ಜೆ ಡಿ ಎಸ್ ಪಕ್ಷ ಹೇಳುತ್ತೆ ಇವತ್ತು B J B S P ಅಂದ್ರೆ ಮೈತ್ರಿ ಮಾಡ್ಕೊಂಡು ನಮ್ಗೆ ಅಧಿಕಾರ ಸಿಕ್ಕಿಲ್ಲ ಅಂತ ಹೇಳ್ತದೆ. ಒಂದ್ ಕಡೆಗೆ ಜೆ ಡಿ ಎಸ್ ಜೊತೆ ಬಿ ಎಸ್ ಪಿ ಅಲಿಯನ್ಸ್ ಮಾಡ್ಕೊಂಡಿದ್ದಾರೆ, ಒಂದ್ ಕಡೆಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಮಾಡ್ಕೊಂಡಿದ್ದಾರೆ. ಕೋಮುವಾದಿ ಪಕ್ಷ ಅಂತಕ್ಕಂಥ ಪದಕ್ಕೆ ಆ ದೇವೇಗೌಡರು ಸನ್ಮಾನ್ಯ ದೇವೇಗೌಡರು ಹಿರಿಯರ ಬಗ್ಗೆ ಬಹಳ ಗೌರವ ಇದೆ. ಅವ್ರು ಹೇಳ್ತಾ ಇದ್ರು, ನಾನು ಕತ್ಕೋದ್ರು ಕೂಡ ಬಿಜೆಪಿಯ ಬಾಗಿಲಿಗೆ ನನ್ನ ಹೆಜ್ಜೆ ಹೋಗಲ್ಲ, ನನ್ನ ಚಪ್ಪಲಿ ಹೋಗಲ್ಲ ಅಂತ ಹೇಳಿ ಆ ಪಕ್ಷ ಜೊತೆನೂ ಕೂಡ ಅಲಿಯನ್ಸ್ ಮಾಡಿಕೊಂಡು ಮೊನ್ನೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಯಾಗಿ ಅಧಿಕಾರ ಅನುಭವಿಸ್ಕೊಂಡು ಇವತ್ತು ಅವರ ಕುಟುಂಬವನ್ನು ಉಳಿಸ್ಕೊಳ್ಳಿಕ್ಕೆ, ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಕೇವಲ ಕೇವಲ ಎರಡು ಮೂರು ಸೀಟ್ಗಳಿಗೋಸ್ಕರ ಇವತ್ತು ಕೂಡ ಜೆ ಡಿ ಎಸ್ ಪಕ್ಷವನ್ನ ಅಡಮಾನವಿಟ್ಟು ಬಿಜೆಪಿಯ ಮೋದಿ ಮತ್ತು ಅಮಿತ್ ಶಾ ನಡ್ಡವ್ರ ಹತ್ರ ಇವತ್ತು ಚಾಚ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಲಕ್ಷಾಂತರ ಜನ ಜೆ ಡಿ ಎಸ್ ಕಾರ್ಯಕರ್ತರು ಈ ಕ್ಷೇತ್ರ ಈ ಜಿಲ್ಲೆ ಒಳಗಡೆ ಇದ್ದಾರೆ. ಆ ಜೆ ಡಿ ಎಸ್ ಕಾರ್ಯಕರ್ತರ ಭಾವನೆಗಳಿಗೆ, ಆ ಮನಸ್ಥಿತಿಗಳಿಗೆ ಧಕ್ಕೆ ತರಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿದ್ದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ ಈ ಕ್ಷೇತ್ರದ ಮಾಜಿ ಶಾಸಕರು ಏನಿದ್ದಾರೆ ಯೋಗೇಶ್ವರ್ ಅವರು, ಅವರನ್ನು ಕೂಡ ಇಡೀ ತಾಲೂಕಿನಾದ್ಯಂತ ಯಾವುದೇ ಒಂದು ಸಮುದಾಯ ಭವನಗಳಾಗ್ಲಿ, ಭೂಮಿ ಕೊಡ್ತಕ್ಕಂಥದ್ದಾಗ್ಲಿ, ಎಲ್ಲ ಒಂದು ಮೂರ್ನಾಲ್ಕು ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸವನ್ನು ಬಿಟ್ರೆ ಆ ತುಂಬಿಸ್ತಕ್ಕಂಥ ಕೆರೆಯಿಂದ ಬೇರೆ ಭೂಮಿಗೆ ಹೋಗ್ತಕ್ಕಂಥ ನೀರು ಯೋಜನೆಗಳೆಲ್ಲೂ ಕೂಡ ಮಾಡಿಲ್ಲ. ಬರೀ ಕೆರೆ ಯೋಜನೆ ಆಗಿದೆ. ಆ ನೀರಾವರಿ ಮಾಡ್ತಕ್ಕಂಥ ರೈತರುಗಳಿಗೆ, ಇಲ್ಲಿನ ಕಾರ್ಮಿಕರುಗಳಿಗೆ, ಇಲ್ಲಿನ ಇ ಎಸ್ ಐ ಇರ್ತಕ್ಕಂಥ ಹಾಸ್ಪಿಟಲ್ಗಳನ್ನ ಕಟ್ ಕಟ್ಟದೆ ಅವರು ಕೂಡ ಸಮಯವನ್ನು ವ್ಯರ್ಥ ಮಾಡ್ಕೊಂಡು ಕೂಡ ಹೋಗಿದ್ದಾರೆ. ಇವತ್ತು ಮಾನ್ಯ ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಸಾಹೇಬ್ರನ್ನ ಈ ಜೆ ಡಿ ಎಸ್ ನ ಕುಮಾರಸ್ವಾಮಿ ಅವರು, ಈ ಬಿಜೆಪಿಯ ಯೋಗೇಶ್ವರ್ ಮತ್ತೆ ಸಂಬಂಧಪಟ್ಟಂತ ಹೈಕಮಾಂಡು ಅವ್ರನ್ನ ಬಲಿಪಶು ಮಾಡ್ತಕ್ಕಂಥ, ಅವ್ರ ವ್ಯಕ್ತಿತ್ವಕ್ಕೆ ಧಕ್ಕೆ ತರಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಯಾಕೆ ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಅರ್ಹತೆ ಇಲ್ವಾ? ಈ ಕ್ಷೇತ್ರ ಜನ ಪರಿಚಯ ಇಲ್ವಾ? ಇವ್ರ ಹೆಂಡತಿನ ಎಂ ಎಲ್ ಎ ಮಾಡಿಲ್ವಾ? ಇವ್ರನ್ನ ಮುಖ್ಯ ಮುಖ್ಯಮಂತ್ರಿ ಮಾಡಿಲ್ವಾ? ಇವ್ರನ್ನ ಸಂಸದರು ಮಾಡಿಲ್ವಾ? ಅವ್ರ ಯಾಕೆ ಈ ಕ್ಷೇತ್ರದ ಅಭ್ಯರ್ಥಿ ಆಗ್ಲಿಕ್ಕೆ ಆಗ್ತಾ ಇಲ್ಲ? ಸನ್ಮಾನ್ಯ ಮಾಜಿ ಶಾಸಕರು ಅಶ್ವತ್ಥರು ಯಾಕೆ ಅಭ್ಯರ್ಥಿ ಆಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೆ, ಇಲ್ಲಿನ ಒಂದು ಜಾತಿಯ ರಾಜಕಾರಣದ ಒಳಗಡೆ, ಬಲಾಢ್ಯ ರಾಜಕಾರಣ ವ್ಯವಸ್ಥೆ ಒಳಗಡೆ ಈ ಒಂದು ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಬಲಿಪಶು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಈ ಮೂಲಕ ಬಹುಜನ್ ಸಮಾಜ ಪಾರ್ಟಿಯ ಈ ಕ್ಷೇತ್ರದ ಮತದಾರರ ವಿನಮ್ರತೆ ಮನವಿ ಏನಂತ ಅಂದ್ರೆ, ಬಿಜೆಪಿಗೂ ಮತವನ್ನ ಕೊಟ್ಟಿದ್ದೀರಿ, ಜೆ ಡಿ ಎಸ್ಗೂ ಮತವನ್ನ ಕೊಟ್ಟಿದ್ದೀರಿ, ಕಾಂಗ್ರೆಸ್ಗೂ ಮೂರು ಬಾರಿ, ಇದು ನಾಲ್ಕನೇ ಬಾರಿಯ ಮತ ಕೇಳ್ತಾ ಇದ್ದಾರೆ ಅವರು. ಇವತ್ತು ಅಭಿವೃದ್ಧಿ ಮಾಡಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಇವತ್ತವರೆಗೂ ಪ್ರತಿ ಹಳ್ಳಿಲೂ ಕೂಡ ಕುಕ್ಕರ್ ಮತ್ತು ಸೀರೆ ಹಂಚ್ತಾ ಇದ್ದಾರೆ. ಕೋಳಿಗಳನ್ನ ಮಾಂಸದ ಗುಡ್ಡೆ ಮಾಂಸಗಳನ್ನ ಕೊಡ್ತಕ್ಕಂಥ ಯೋಜನೆಗಳನ್ನ ಮೊನ್ನೆ ಬರ್ತಕ್ಕಂಥ ಯುಗಾದಿ ಹಬ್ಬ ಟೈಮ್ ಮಾಡಕ್ ಕೊಟ್ಟಿದ್ದಾರೆ. ಇವ್ರಿಗೆ ಏನಾದ್ರೂ ಕೂಡ ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಕನಿಷ್ಠ ಗೌರವ ಇದ್ರೆ, ಮತದಾರರ ಬಗ್ಗೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಪ್ರಜಾ ನಿಧಿಗಳಾಗಿ ಪ್ರತಿನಿಧಿ ಆಯ್ಕೆ ಮಾಡ್ತಕ್ಕಂಥ ದಿನ ಪ್ರಜೆಗಳ ದೇವರಿದ್ದಂಗೆ, ಈ ದೇವರುಗಳನ್ನ ಗೌರವಿಸ್ತಕ್ಕಂಥ, ಈ ಧರ್ಮವನ್ನು ಗೌರವಿಸ್ತಕ್ಕಂಥ ಹೆಣ್ಮಕ್ಳನ್ನು ನೀವು ಬರೋ ಸೀರೆ ಕುಪ್ಸಗಳು ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಹೋಗ್ತಕ್ಕಂಥ ಅನಿಷ್ಟ ಕೆಲಸಗಳನ್ನ ಮೆಂಟಲ್ ಹರಾಸ್ಮೆಂಟ್ ಮಾಡ್ತಕ್ಕಂಥ ಕೆಲಸಗಳನ್ನ ಬಿಟ್ಟು ನಿಮ್ಮ ಅಭಿವೃದ್ಧಿ ನಿಮ್ಮ ಅಭಿವೃದ್ಧಿಯ ಶ್ವೇತಪತ್ರ ಹೊರಡಿಸಿ ಮತ ಕೇಳಿ. ಇವತ್ತು ಯಾವ್ದೊಂದು ಭೂಮಿ ಕೊಟ್ಟಿಲ್ಲ, ಇವತ್ತರೆಗೂ ಕೂಡ ಲಕ್ಷಾಂತರ ಎಕರೆ ಭೂಮಿಗೆ ರೈತರು ಭೂ ಸಾಗುವಳಿ ಅರ್ಜಿ ಹಾಕೊಂಡಿದ್ದಾರೆ. ಇವತ್ತು ಪ್ರತಿ ವಾರ್ಡ್ಗಳಲ್ಲಿ, ಪ್ರತಿ ನಗರಸಭೆ ಮತ್ತು ಗ್ರಾಮ ಪಂಚಾಯತಿ ಒಳಗಡೆ ಒಂದು ಕುಟುಂಬದಲ್ಲಿ ಐದೈದು ಒಂದೊಂದು ಮನೇಲಿ ಐದೈದು ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ನಿವೇಶನ ಹಂಚಿಕೆ ಮಾಡಿಲ್ಲ, ಶಾಶ್ವತ ನೀರಾವರಿ ಯೋಜನೆ ಮಾಡಿಲ್ಲ, ರೈಲ್ವೆ ಯೋಜನೆಗಳನ್ನ ಆಧುನೀಕರಣ ಮಾಡಿಲ್ಲ. ಈಗ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕೂಡ ಒಂದು ರೈಲ್ವೆ ಯೋಜನೆ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ. ಈಗಾಗಲೇ ಸುಮಾರು ಹತ್ತು ವರ್ಷದಲ್ಲಿ ರೈಲ್ವೆ ಯೋಜನೆ ಆಗಿದೆ, ಅದು ಹಳಿಯನ್ನು ಮಾಡಬೇಕು ಅಂತ ಹೇಳಿ ಸರ್ವೆ ಸ್ಕೆಚ್ ಮಾಡಿದ್ದಾರೆ. ಇವತ್ತರೆಗೂ ಕೂಡ ಒಂದೇ ಒಂದು ದಿನ ಮಾನ್ಯ ಸಂಸದರು ಪಾರ್ಲಿಮೆಂಟ್ ಒಳಗಡೆ ಆಗ್ಲಿ ಮೀಡಿಯಾ ಅಡ್ರೆಸ್ ಮಾಡಿ ನನ್ನ ಕ್ಷೇತ್ರಕ್ಕೆ, ನನ್ನ ತವರು ಕ್ಷೇತ್ರಕ್ಕೆ ಇಂಥ ಅಭಿವೃದ್ಧಿ ಕೆಲಸ ಮಾಡಿದ್ರಂತ ಒಂದೇ ಒಂದು ದಾಖಲಾತಿಗಳನ್ನ ಇಟ್ಕೊಂಡು ಅವ್ರ ಮೀಡಿಯಾಗೆ ಅಡ್ರೆಸ್ ಮಾಡ್ಲಿ ಮತ್ತೆ ಮತದಾರಗಳನ್ನ ಮತ ಕೇಳಬೇಕು ಅಂತಕ್ಕಂಥ ನಿಟ್ಟಿನೊಳಗಡೆ ಇವತ್ತು ಚಿನ್ನಪ್ಪ ಅವರು ಕಳೆದ ಮೂವತ್ತು ವರ್ಷಗಳಿಂದ ಸಾರ್ವಜನಿಕ ಜೀವನದೊಳಗಡೆ ಎಲ್ಲ ಬಡವರ ಪರ ಹೋರಾಟಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಕಳೆದ ಬಾರಿ ಬಿ ಎಸ್ ಪಿ ಇಂದ ನಮ್ಮ ಸ್ಪರ್ಧೆ ಮಾಡಿದ್ರು, ಇಪ್ಪತ್ತೆರಡು ಸಾವಿರ ಮತಗಳನ್ನ ಕಡಿಮೆ ಸಮಯದಲ್ಲಿ ನಮ್ಗೊಂದು ಹತ್ತು ದಿನದಲ್ಲಿ ಅವ್ರು ಕ್ಯಾಂಡಿಡೇಟ್ ಆಗಿದ್ರು. ಇವತ್ತು ಐದು ವರ್ಷಗಳ ಕಾಲ ಇಡೀ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬಹುಸಂಖ್ಯಾತರಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ವರ್ಗ, ಬಹುಸಂಖ್ಯಾತರಾಗಿರ್ತಕ್ಕಂಥ ಇತರ ಹಿಂದೂ ಜಾತಿ ವರ್ಗಗಳ ಮತಗಳು ಹೆಚ್ಚಿರೋದ್ರಿಂದ, ಅಲ್ಪಸಂಖ್ಯಾತರ ಮತಗಳು ಹೆಚ್ಚಿರೋದ್ರಿಂದ ಈ ಬಾರಿ ಬಹುಜನ್ ಸಮಾಜ ಪಾರ್ಟಿ ಅಭ್ಯರ್ಥಿ ಆಗಿರ್ತಕ್ಕಂಥ ಚಿನ್ನಪ್ಪ ಚಿಕ್ಕೇಗೌಡರನ್ನ ದಯಮಾಡಿ ನೀವು ಆರಿಸಬೇಕು ಅಂತಕ್ಕಂಥ ವಿನಮ್ರತೆಯ ಮನವಿಯನ್ನು ಮಾಡ್ತೆ. ಈ ಕೋಮು ಸೌಹಾರ್ದತೆ ಮಾಡ್ತಕ್ಕಂಥ ಬಿಜೆಪಿ ಜೆಡಿಎಸ್ ಪಕ್ಷಕ್ಕೆ ಮತ್ತು ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಹಾಲಿ ಸಂಸದರುಗಳನ್ನ ಆ ಪಕ್ಷವನ್ನು ತಿರಸ್ಕರಿಸಿ ಈ ಬಾರಿ ಬಹುಜನ್ ಸಮಾಜ ಪಾರ್ಟಿಯ ಆನೆ ಗುರುತಿಗೆ ಅಕ್ಕ ಮಾಯಾವತಿಯವರ ಒಂದು ಪಕ್ಷಕ್ಕೆ ಓಟನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಎನ್ ಡಿ ಎ ಮೈತ್ರಿಕೂಟ ಆಗ್ಲಿ I N D A ಮೈತ್ರಿಕೂಟಕ್ಕೆ ಹೋಗದೆ ಈ ಎರಡು ಪಕ್ಷಗಳು ಕೂಡ ಭಾರತ ದೇಶದ ಸಂವಿಧಾನಕ್ಕೆ ಮಾರಕವಾಗಿರ್ತಕ್ಕಂಥ ಪಕ್ಷಗಳಾಗೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಾ ಆದರ್ಶಗಳನ್ನ ಧಿಕ್ಕರಿಸ್ತಕ್ಕಂಥ ಒಂದು ಡೆಮೋಕ್ರಸಿಯನ್ನು ಹಾಳು ಮಾಡ್ತಕ್ಕಂಥ ಬಿಜೆಪಿ ಎನ್ ಡಿ ಎ ಮತ್ತು ಕಾಂಗ್ರೆಸ್ನ I N D ಅಂತಕ್ಕಂಥ ಪಕ್ಷಗಳ ವಿರುದ್ಧವಾಗಿ ಇವತ್ತು ಐನೂರ ನಲವತ್ಮೂರು ಕ್ಷೇತ್ರದಲ್ಲೂ ಕೂಡ ಸ್ವತಂತ್ರವಾಗಿ ಅಕ್ಕ ಮಾಯಾವತಿಯವರ ನೇತೃತ್ವದಲ್ಲಿ ಒಂದು ಪಕ್ಷ ಬಹಳ ಹಳ್ಳಿಯಿಂದ ದಿಲ್ಲಿವರೆಗೂ ಕೂಡ ಒಂದು ಮೂರನೇ ರಾಷ್ಟ್ರೀಯ ಪಕ್ಷವಾಗಿ ತನ್ನದೇ ಆಗಿರ್ತಕ್ಕಂಥ ಕಾರ್ಯಕರ್ತರ ಪಡೆಗಳನ್ನ, ತನ್ನದೇ ಆಗಿರ್ತಕ್ಕಂಥ ಮತ ಆ ಮತದಾರರ ಹೊಂದಿರತಕ್ಕಂಥ ಪಕ್ಷಕ್ಕೆ ನೀವೆಲ್ಲರೂ ಕೂಡ ಓಟ್ ಹಾಕ್ಬೇಕು ಅಂತಕ್ಕಂಥ ವಿನಮ್ರತೆಯನ್ನು ಮನವಿ ಮಾಡ್ತಾ ಈ ಪತ್ರಿಕಾಗೋಷ್ಠಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಹೃದಯ ಮತ್ತು ಗೌರವಾನ್ವಿತ ಪದಾಧಿಕ ನಮ್ಮ ಪತ್ರಕರ್ತ ಬಂಧುಗಳಿಗೆ ನಾನು ಅಭಿನಂದನೆಗಳು ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ ಸರ್.
ಬಹುಜನ್ ಸಮಾಜ ಪಾರ್ಟಿ ಏನೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ನಮ್ಮ ಪಕ್ಷದಿಂದ ರಾಜ್ಯ ಕಾರ್ಯದರ್ಶಿಯಾದಂಥ ಚಿನ್ನಪ್ಪ ಚಿಕ್ಕಹಾಗಡೆ ಅವರನ್ನು ಅಭ್ಯರ್ಥಿಯಾಗಿ ಮಾಡಲಾಗಿದೆ. ಇವರು ಮೂಲತಃ ಒಂದು ಸಾಮಾಜಿಕ ಸೇವೆಗೆ ಬಂದಿತ್ತು, ಪತ್ರಕರ್ತರಾಗಿ ಸಮಾಜ ಸೇವೆಗೆ ಬಂದಂಥವರು, ತದನಂತರ ಹೋರಾಟಗಾರರಾಗಿ ಜನಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಆನೇಕಲ್ ಭಾಗದಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವರು ಕಳೆದ ಬಾರಿ ಮಾತ್ರ ಚುನಾವಣೆಯಲ್ಲಿ ನಿಂತು ಸ್ಪರ್ಧೆ ಮಾಡಿದರು. ಚುನಾವಣೆಯನ್ನು ಸ್ಪರ್ಧೆ ಮಾಡಿ ಅನುಭವ ಇದೆ. ಮತ್ತು ಬಹುಜನ್ ಸಮಾಜ ಪಾರ್ಟಿ ತಳಮಟ್ಟದಲ್ಲಿ ಕಾರ್ಯಕರ್ತರು ಪಡೆಯಿರುವಂಥ ಪಾರ್ಟಿ. ನಮ್ಮ ಪಕ್ಷ ಯಾವುದೇ ಆಸೆ ಆಮಿಷಗಳನ್ನು ಒಡ್ದೇನೆ ಸಂವಿಧಾನವನ್ನು ಜಾರಿ ಮಾಡೋದೇ ನಮ್ಮ ಪಕ್ಷದ ಸಿದ್ಧಾಂತ ಆಗಿದೆ. ನಮ್ಮ ಪ್ರಣಾಳಿಕೆಯನ್ನು ಬಹುಜನ್ ಸಮಾಜ ಪಾರ್ಟಿ ಪ್ರಣಾಳಿಕೆ ಸಂವಿಧಾನವನ್ನು ಜಾರಿ ಮಾಡೋದೇ ಸ ಒಂದು ಪ್ರಣಾಳಿಕೆಯಾಗಿದೆ. ನೀವೆಲ್ಲ ತಾವೆಲ್ಲ ತಾವು ನೋಡಿರ್ಬೋದು, ಕಾಂಗ್ರೆಸ್ಸು ಏನು ಈ ದೇಶದಲ್ಲಿ ಸಂವಿಧಾನ ಜಾರಿಯಾಗಿ ಒಂದು ಎಪ್ಪತ್ತೈದು ವರ್ಷ ಆಗಿದೆ. ಎಪ್ಪತ್ತೈದು ವರ್ಷದಲ್ಲಿ ಅರವತ್ತು ವರ್ಷ ಕಾಂಗ್ರೆಸ್ ದೇಶವನ್ನು ಆಳ್ತು. ಕಾಂಗ್ರೆಸ್ನವರು ದೇಶವನ್ನು ಅಭಿವೃದ್ಧಿ ಮಾಡಲಿಲ್ಲ, ಕಾಂಗ್ರೆಸ್ ಯಾವುದೇ ರೀತಿಯ ಒಂದು ಯೋಜನೆಗಳನ್ನು ಜಾರಿಗೆ ತಂದಿಲ್ಲ, ದೇಶವನ್ನು ಬಡತನದಲ್ಲಿ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಈ ಬಿಜೆಪಿಯವರು ನರೇಂದ್ರ ಮೋದಿಯನ್ನ ಮುಂದೆ ತೋರಿಸಿ ನರೇಂದ್ರ ಮೋದಿ ಅವರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರು. ಯುವಕರುಗಳಿಗೆ ಉದ್ಯೋಗ ಕೊಡ್ತಾರೆ ಅಂತ ಅಂದ್ಬಿಟ್ಟು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ರು. ಸ್ವಿಸ್ ಬ್ಯಾಂಕಲ್ಲಿ ಇರುವಂಥ ಹಣವನ್ನು ತಂದು ಹದಿನೈದು ಲಕ್ಷ ಹಣವನ್ನು ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂತಂದ್ರು. ನರೇಂದ್ರ ಮೋದಿ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿಯಾಗಿ ಈ ದೇಶದ ಬಡವರು ಮತ್ತು ಮಧ್ಯಮವರಿಗೆ ಕೊಟ್ಟಿರುವ ಕೊಡುಗೆ ಏನಪ್ಪಾ ಅಂತ ಅಂದ್ರೆ, ಅವರು ಜಿ ಎಸ್ ಟಿಯನ್ನು ತಂದು ಸುಮಾರು ಐದು ಲಕ್ಷ ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕೆಗಳು ಬಂದಾಗಿ ಲಕ್ಷಾಂತರ ಜನ ನಿರುದ್ಯೋಗಿಗಳಾಗಿದ್ದಾರೆ. ಮತ್ತೆ ಅವರ ಒಂದು ಜಿ ಎಸ್ ಟಿ ಮೇಲೆ ಮತ್ತೆ ಏನು ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟನ್ನು ಬ್ಯಾನ್ ಮಾಡಿದ್ರು. ಆ ನೋಟನ್ನು ಬ್ಯಾನ್ ಮಾಡಿದ್ಮೇಲೆ ಈ ಯಾರು ತರಕಾರಿ ಮಾರುವಂಥವ್ರು, ರೇಷ್ಮೆ ಬೆಳೆಯುವಂಥವ್ರು, ಹಾಲು ಹಾಕುವಂಥವ್ರು, ಫುಟ್ಪಾತಲ್ಲಿ ವ್ಯಾಪಾರ ಮಾಡಿ ಸಣ್ಣ ಪುಟ್ಟ ಹಣವನ್ನು ಸಂಪಾದನೆ ಮಾಡಿದಂಥವ್ರು ಬ್ಯಾಂಕ್ ಮುಂಚೆ ಕ್ಯೂ ನಿಂತ್ಕೊಂಡು ಅನೇಕ ಜನ ಸಾವು ನೋವನ್ನು ಅನುಭವಿಸ್ತಾರೆ ಹೊರತು ಯಾವುದೇ ಮಂತ್ರಿಗಳಾಗಿರಲಿ, ಬಹುರಾಷ್ಟ್ರೀಯ ಕಂಪನಿಯವರು ಇರಬೇಕು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಲಿ, ಯಾರು ಬ್ಯಾಂಕ್ ಮುಂಚೆ ನಿಂತ್ಕೊಂಡು ಹಣವನ್ನು ಬದಲಾವಣೆ ಮಾಡ್ಕೊಳ್ಳಿಲ್ಲ. ಹಾಗಾದ್ರೆ ಅವರ ಹಣಗಳು ಹೆಂಗ್ ಬದಲಾವಣೆ ಅದು? ಇವರು ನೋಟ್ ಬ್ಯಾನ್ ಅನ್ನ ತಂದದ್ದು ಬಡವರನ್ನ ಮತ್ತು ಮಧ್ಯಮ ವರ್ಗದವರನ್ನ ಸಂಕಷ್ಟಕ್ಕೆ ಸಿಲುಕಿಸಿ ಆರ್ಥಿಕ ಸ್ಥಿತಿಯನ್ನ ಕುಗ್ಗಿಸಕ್ಕೋಸ್ಕರ ಮಾಡಿರುವಂತ ಇದಾಗಿದೆ. ಒಂದು ಏನು ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ್ಮೇಲೆ ಐನೂರು ರೂಪಾಯಿ ಐನೂರು ರೂಪಾಯಿ ಸಿಗ್ತಿದ್ದಂಥ ಅಡುಗೆ ಏನಿಲ್ಲ ಗ್ಯಾಸು ಇವತ್ತು ಸಾವಿರದ ನೂರೈವತ್ತು ರೂಪಾಯಿ ಆಗಿದೆ. ಹಿಂದೆ ಡೀಸೆಲ್ಲು ಪೆಟ್ರೋಲು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಸಿಗ್ತಿತ್ತು. ಈಗ ನೂರು ಎರಡು ರೂಪಾಯಿ ಮತ್ತೆ ತೊಂಬತ್ತು ಎಂಬತ್ತೇಳು ರೂಪಾಯಿ ಆಗಿದೆ. ಇವಾಗ ಏನು ಪೆಟ್ರೋಲು ಡೀಸೆಲು ಬೆಲೆ ಏರಿಕೆ ಆಗ್ತದೆ, ಅದು ಯಾತೂರ್ ಮೇಲೆ ನಿಗದಿ ಆಗ್ತದೆ ಅಂತಂದ್ರೆ ಈ ದೇಶದಲ್ಲಿರುವಂತ ಜನರು ದಿನನಿತ್ಯ ಉಪಯೋಗಿಸುವಂತ ಅಗತ್ಯ ವಸ್ತುಗಳಿದೆಯಲ್ಲ, ಆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಯಾತ್ರ ಮೇಲೆ ನಿಗದಿ ಆಗ್ತದೆ ಅಂತ ಅಂತಂದ್ರೆ ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆ ಮೇಲೆ ನಿಗದಿ ಆಗ್ತದೆ. ಇವಾಗ ಟೀಚ ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಜನನೇ ನಿತ್ಯ ಬಳಸುವಂತ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ. ಮತ್ತೆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ನಾವು ಗ್ಯಾರಂಟಿ ಯೋಜನೆಗಳನ್ನ ತಂದಿದೀವಿ ಅಂತ ಅಂತಾರೆ. ನಾನು ಒಂದು ಪ್ರಶ್ನೆಯನ್ನ ಮಾಡ್ತೀನಿ ಅವ್ರಿಗೆ. ಗ್ಯಾರಂಟಿ ಯೋಜನೆಗಳು ಅಂತ ಅಂದ್ರೆ ನೀವು ಕೊಡುವಂತ ಐದು ಕೆಜಿ ಅಕ್ಕಿ ಕೊಡ್ತೀವಿ, ಹತ್ತು ಕೆಜಿ ಕೊಡ್ತೀವಿ ಅಂತ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದೀರಿ. ಇದು ಅಕ್ಕಿಗಳನ್ನ ಕೊಡುವುದು ಗ್ಯಾರಂಟಿನ? ಎರಡು ಸಾವಿರ ಹಣವನ್ನು ಕೊಡುವುದು ಶಾಶ್ವತವಾದ ಒಂದು ಗ್ಯಾರಂಟಿನ? ಗ್ಯಾರಂಟಿ ಅಂತ ಅಂದ್ರೆ ಜನಗಳಿಗೆ ಬೇಕಾಗಿರೋದು ವಾಸ ಮಾಡೋಕ್ಕೆ ಒಂದು ಸುಸಜ್ಜಿತವಾದ ಮನೆಯನ್ನ ಕೊಟ್ಟರೆ ಅವರು ನೂರಾರು ವರ್ಷ ಬದುಕಿರ್ತಾರೆ, ಅದು ಒಂದು ಶಾಶ್ವತವಾದ ಯೋಜನೆ.
ಗ್ಯಾರಂಟಿ ಯೋಜನೆ. ಮತ್ತೆ ಓದಿರುವಂತ ಉದ್ಯಮ ವಿದ್ಯಾವಂತನಿಗೆ ಮನೇಲಿ ಒಬ್ಬರಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ರೆ ಅವನು ಮೂವತ್ತು ಮೂವತ್ತೈದು ವರ್ಷ ದುಡಿತಾನೆ, ಅದು ಅವ್ರಿಗೆ ಒಂದು ಗ್ಯಾರಂಟಿಯ ಯೋಜನೆ. ಮತ್ತೆ ದುಡಿಯುವಂತ ರೈತರಿದ್ದಾರಲ್ಲ, ಆ ರೈತರುಗಳಿಗೆ ಏಳೇಳು ಎಕರೆ ಜಮೀನು ಕೊಟ್ಟು ನೀರಾವರಿ ಮಾಡಿಕೊಟ್ರೆ ಇದು ಗ್ಯಾರಂಟಿ ಮತ್ತು ಶಾಶ್ವತವಾದ ಯೋಜನೆಗಳು. ನೀವು ಅಕ್ಕಿ ಕೊಡೋದು, ಎರಡ್ ಸಾವಿರ ರೂಪಾಯಿ ಕೊಡೋದು, ಈ ಕರೆಂಟ್ ಕೊಡೋದು, ಇವು ಮನುಷ್ಯನನ್ನ ಬಡತನವನ್ನ ನಿರ್ಮೂಲನೆ ಮಾಡಲ್ಲ, ಮತ್ತೆ ಬಡತನದಲ್ಲೇ ಇಡಬೇಕು, ಅವ್ರ ಮ್ಯಾಕೆ ಹೇಳ್ಬಾರ್ದು ಅನ್ನುವ ಒಂದು ಸ್ಥಿತಿಯನ್ನ ಇವತ್ತು ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇದನ್ನ ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಈಗ ಏನು ಜನಗಳಿಗೆ ಬೇಕಾಗಿರೋದು ಒಂದು ಉದ್ಯೋಗ ಬೇಕು, ಮನೆ ಬೇಕು, ಮತ್ತೆ ಅವ್ರಿಗೆ ಭೂಮಿ ಬೇಕು. ಇದನ್ನ ಕೊಟ್ಟಾಗ ಜನನೇ ಅವರು ದುಡ್ಡನ್ನು ಸಂಪಾದನೆ ಮಾಡ್ಕೋತಾರೆ, ಅಕ್ಕಿಯನ್ನು ಅವರೇ ಬೆಳ್ಕತ್ತಾರೆ, ಸರ್ಕಾರವನ್ನು ಬೇಕಾದ್ರೆ ಸಾಕ್ತಾರೆ, ಅವರು ಬದುಕ್ತಾರೆ. ಹಾಗಾಗಿ ಇಂಥ ಯೋಜನೆಗಳನ್ನ ತಂದಾಗ ಮಾತ್ರ ಜನರ ಬದುಕು ಬದಲಾವಣೆ ಆಗೋಕೆ ಸಾಧ್ಯ ಆಯ್ತದೆ. ಏನೀಗ ಪಾರ್ಲಿಮೆಂಟ್ ಅಲ್ಲಿ ಮೂರು ಬಾರಿ ಗೆದ್ದು ನಾಲ್ಕನೇ ಬಾರಿ ಎಂ ಪಿ ಆಗಿ ಹೊರಟಿರುವಂಥ ಡಿ ಕೆ ಶಿವಕುಮಾರ್ ಸುರೇಶ್ ರವರು ಇವತ್ತು ಪಾರ್ಲಿಮೆಂಟ್ ಒಳಗಡೆ ರಾಜ್ಯದ ಬಗ್ಗೆ, ಕ್ಷೇತ್ರದ ಬಗ್ಗೆ ಯಾವುದೇ ಒಂದು ಸಂಸತ್ತಿನಲ್ಲಿ ಮಾತಾಡಿ ಒಂದು ಶಾಶ್ವತವಾದ ಯೋಜನೆಗಳನ್ನ ಈ ಕ್ಷೇತ್ರಕ್ಕೆ ತಂದಿಲ್ಲ. ಇವತ್ತು ಒಂದು ಸಮುದಾಯ ಭವನ ಇರ್ಬೋದು, ಒಂದು ಡ್ಯಾಮ್ ಕಟ್ಟುವಂಥದ್ದು ಇರ್ಬೋದು, ಮತ್ತೆ ಒಂದು ದೊಡ್ಡ ದೊಡ್ಡ ಬ್ರಿಡ್ಜ್ಗಳು ಕಟ್ಟಿರುವಂಥದ್ದು, ಇದು ಯಾವುದನ್ನು ತಂದಿಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಭೆ ಮಾಡೋದ್ರಿಂದ ಇವರು ಕ್ಷೇತ್ರದ ಬಗ್ಗೆ, ರಾಜ್ಯದ ಬಗ್ಗೆ, ರಾಷ್ಟ್ರದ ಬಗ್ಗೆ, ಅಂತಾರಾಷ್ಟ್ರೀಯ ಬಗ್ಗೆ ಸಂಸತ್ತಿನಲ್ಲಿ ಮಾತಾಡಬೇಕಾದ ಒಬ್ಬ ಸಂಸತ್ತರು, ಸಂಸತ್ತರ ಘನತೆ ಗೌರವವನ್ನು ಗೊತ್ತಿಲ್ಲದಿರುವಂತ ಒಬ್ಬ ಡಿ ಕೆ ಸುರೇಶ್ ಅವರು ಗ್ರಾಮ ಪಂಚಾಯತಿಲಿ ಬಂದು ಸಭೆ ಮಾಡ್ಕೊಂಡ್ ಕುಂತ್ಕೋತಾರೆ. ಇವರು ಗ್ರಾಮ ಪಂಚಾಯತಿ ಸದಸ್ಯರ ಗ್ರಾಮ ಪಂಚಾಯತಿ ಸಭೆಗಳನ್ನ ಮಾಡ್ಬೇಕಾಗಿರೋದು. ಅವ್ರು ಬೇಕಾಗಿರೋದು ಈ ಒಂದು ಕ್ಷೇತ್ರಕ್ಕೆ ಬೇಕಾದಂತ ಕೈಗಾರಿಕೆಗಳನ್ನ ತರಬೇಕು, ನಿರುದ್ಯೋಗಿಗಳಿಗೆ ಉದ್ಯೋಗಗಳನ್ನ ಕೊಡಬೇಕು, ಭೂಮಿಗಳನ್ನ ಕೊಡಬೇಕು, ಒಳ್ಳೊಳ್ಳೆ ಶಾಶ್ವತವಾದ ಯೋಜನೆಗಳನ್ನ ತರಬೇಕಾಗಿತ್ತು. Congress, Janata Dal, B J P, J D S ಎಲ್ಲಾ ಪಕ್ಷಗಳು ಇಲ್ಲಿ ಇವತ್ತು ಎಂ ಪಿಗಳಾಗಿದ್ದಾರೆ. ಯಾರು ಬಡವರ ಪರವಾಗಿ, ಮಧ್ಯಮ ಪರವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಬಹುಜನ್ ಸಮಾಜ್ ಪಾರ್ಟಿ ಬಡವರು, ರೈತರು, ಹಿಂದುಳಿದವರ ಪರವಾಗಿ ಹೋರಾಟ ಮಾಡುವಂತ, ಸಂವಿಧಾನದ ಆಶಯಗಳನ್ನ ಎದುರುತ್ತಿರುವಂತ ಮತ್ತೆ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಿ ಹೊರಟಿರುವಂತ ಪಕ್ಷ ಆಗಿದೆ. ಇವರು ಹುಟ್ಟು ಹೋರಾಟಗಾರ ಆಗಿರೋದ್ರಿಂದ, ಜನರ ನಾಡಿ ಬಡಿತ ಚೆನ್ನಾಗಿ ತಿಳಿದಿರೋದ್ರಿಂದ ಈಗಾಗಲೇ ರೈತರ ಪರವಾಗಿ, ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ ಹೋರಾಟ ಮಾಡ್ತಾ ಇರುವಂತ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ಅವರು ಇವತ್ತು ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಮತದಾರರು ಈ ಬದಲಾವಣೆ ಮಾಡಿದಾಗ ಕ್ಷೇತ್ರನೂ ಬದಲಾವಣೆ ಆಯ್ತದೆ. ಚುನಾವಣೆ ಅನ್ನೋದು ಆಸೆ ಆಮಿಷಗಳಿಂದ ಓಟನ್ನು ಹಾಕೋದಲ್ಲ. ಚುನಾವಣೆಯಲ್ಲಿ ಮನುಷ್ಯನ ಬದುಕು ಭವಿಷ್ಯವನ್ನು ಬದಲಾವಣೆ ಮಾಡುವಂಥದ್ದು ಮತ್ತು ರಾಜ್ಯ ಮತ್ತು ದೇಶದ ಬದ ಭವಿಷ್ಯವನ್ನು ಬದಲಾವಣೆ ಮಾಡುವಂಥ ಒಂದು ಅಸ್ತ್ರ, ಒಂದು ಶಕ್ತಿ ಮತದಾನಕ್ಕಿದೆ. ಹಾಗಾಗಿ ಮತದಾರರು ದಯಮಾಡಿ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗ್ದೇನೆ ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ರೈತರ ಪರವಾಗಿ, ಎಲ್ಲ ಶೋಷಿತರ ಪರವಾಗಿ ಹೋರಾಟ ಮಾಡುವಂಥ ಚಿನ್ನಪ್ಪ ಚಿಕ್ಕಹಾಗಡೆ ಅವರ ಒಂದು ಬಹುಜನ್ ಸಮಾಜ ಪಾರ್ಟಿಯನ್ನು ಬೆಂಬಲಿಸಿ ಅವರನ್ನ ಪಾರ್ಲಿಮೆಂಟ್ಗೆ ಕಳಿಸಿದ್ರೆ ಬ ಎಲ್ಲರ ಪರವಾಗಿ ಅವರು ಕೆಲಸವನ್ನ ಮಾಡ್ತಾರೆ, ನಿಮ್ಮ ಸೇವಕರಾಗಿ ನಿಮ್ಮ ಪ್ರತಿನಿಧಿಯಾಗಿ ಅವರು ಕೆಲಸ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಪತ್ರಿಕೆ ಮುಖಾಂತರ ನಾನು ಮತದಾರರಿಗೆ ಮತ್ತು ಕ್ಷೇತ್ರದ ಜನಕ್ಕೆ ಮನವಿ ಮಾಡ್ಕೊತಾ ಇದ್ದೇನೆ. ನಮಸ್ಕಾರ.
ಇವತ್ತು ದೇಶದಲ್ಲಿ ಜನಗಳನ್ನ ಉದ್ಧಾರ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಂತಹ ಪಕ್ಷಗಳು ಜನಪರ ಕೆಲಸ ಮಾಡದೆ ಇವತ್ತು ಜನಗಳಿಗೆ ಜನ ಬದುಕನ್ನ ಮೂರ ಬಟ್ಟೆ ಮಾಡಿವೆ. ಇವತ್ತೇನಾದ್ರೆ ದೇಶದಲ್ಲಿ ಅರವತ್ತೈದು ವರ್ಷ ಆಳದಂಥ ಕಾಂಗ್ರೆಸ್ ಪಕ್ಷ ಇವತ್ತು ಜನಗಳಿಗೆ ಗ್ಯಾರಂಟಿ ಮೂಲಕ ಕೊಟ್ಟು ಓಟ್ ಹಾಕ್ಸಿ ಅಧಿಕಾರಕ್ಕೆ ಬಂದಿದೆ. ಯಾಕೆ ಅಂದರೆ ಅರವತ್ತೈದು ವರ್ಷ ನೀವು ಮಾಡ್ದಂಥ ಸಾಧನೆ ಆದ್ರೂ ಏನು? ಇವತ್ತು ಬಡವರ ಪರವಾಗಿ, ಹಿಂದುಳಿದವ್ರ ಪರವಾಗಿ, ಮುಸಲ್ಮಾನರ ಓಟು ಎಲ್ಲ ತಗೊಂಡಿದ್ದಲ್ಲಪ್ಪ. ಅರವತ್ತೈದು ವರ್ಷ ಆಳಿ ಏನು ಗ್ಯಾರಂಟಿ ಮೂಲಕ ಓಟ್ ಹಾಕ್ಸ್ಕೋಬೇಕಾ? ಇವತ್ತು ನೋಡಿ, ಇಷ್ಟು ಚುನಾವಣೆ ಇದಾಗಿದ್ರು ಗೆದ್ದಿರ್ತಕ್ಕಂಥ ಅಧಿಕಾರಕ್ಕೆ ಬಂದಿದ್ರು ಪ್ರತಿ ಊರುಗಳಲ್ಲೂ ಸೀರೆ, ಕುಪ್ಸ, ಕುಕ್ಕರ್, ವಾಚ್ ಕೊಡೋ ಮೂಲಕ ಓಟ್ ಹಾಕ್ಸ್ಕೊತಾ ಇದ್ರಿ. ಯಾಕೆ ಇದು ನಿಮ್ಮ ಇದು ನಿಮ್ಮ ಶಾಶ್ವತ ಯೋಜನೆ ಏನು ಕೊಟ್ಟಿರಿ ಜನಗಳಿಗೆ? ಜನಪರ ಕೆಲಸ ಮಾಡುವಂಥದ್ದು ಏನೂ ಇಲ್ಲ. ಬರೀ ಆಸೆ ಆಮಿಷ ಮೂಲಕ ಓಟ್ ಹಾಕ್ಸೋ ಅಧಿಕಾರಕ್ಕೆ ಬರ್ತಿದ್ದಾರೆ ವಿನಃ ಜನಗಳು ಶಾಶ್ವತ ಯೋಜನೆ ಏನಿಲ್ಲ. ಏನಂದ್ರೆ ಜನಗಳು ನಿಮ್ಮನ್ನ ಕೇಳ್ತಾರೆ, ಭಿಕ್ಷುಕರಂಗೆ ಕೇಳ್ತಾ ಇರಬೇಕು, ನೀವು ಕೊಡ್ತಾ ಇರ್ಬೇಕು ಅಷ್ಟೇ. ಪ್ರತಿ ಎಲೆಕ್ಷನ್ ಬಂದಾಗ ಒಂದು ಎಲೆಕ್ಷನ್ ಬತ್ತು ಜನಗಳು ಬದುಕು ಬದಲಾವಣೆ ಆಗ್ಬೇಕು, ಅದು ಆಗ್ತಾ ಇಲ್ಲ. ಆದ್ರೆ ಇವತ್ತು ಈ ತರ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಎಲ್ಲಾ ಉಚಿತ ಕೊಡುಗೆಗಳನ್ನು ಕೊಟ್ಟಿದೆ, ಅದ್ ನಾವು ತಡೆಯಲ್ಲ, ಬೇಡ ಅಂತ ವಿರೋಧ ಮಾಡಲ್ಲ. ಆದ್ರೆ ಜನಗಳಿಗೆ ಅನುಕೂಲ ಆಗುವಂತ ಕೆಲಸ ಏನಿದೆ, ಇವತ್ತು ಬ್ಯಾಕ್ಲಾಗ್ ಹುದ್ದೆ ಫಿಲಪ್ ಮಾಡಿ, ಅದು ಬಡವರಿಗೆ ಅನುಕೂಲ, ಹಿಂದುಳಿದವ್ರಿಗೆ ಅನುಕೂಲ ಆಗ್ತದೆ. ಮತ್ತೆ ಜೊತೆಗೆ ನೀವು ಸರ್ಕಾರಿ ಶಾಲೆ ಅಭಿವೃದ್ಧಿ ಮಾಡಿ, ಅದು ಬಡವ್ರ ಮಕ್ಕಳು ಓದ್ಕೊಂಡು ಮುಂದೆ ಬರ್ತಾರೆ. ಆದ್ರೆ ಇವತ್ತು ನೀವು ಆ ಕೆಲಸ ಮಾಡ್ತಾ ಇಲ್ಲ, ಅದ್ ಬಿಟ್ಟು ಜನಗಳಿಗೆ ಬರೀ ಕುಡಿಯಕ್ಕೆ ಕೊಡ್ತಾ ಇದ್ರಿ ವಿನಃ ಬಡವ್ರ ಪರ ಕೆಲಸ ನಡೀತಾ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ಏನು ಇವತ್ತು ಕಾಂಗ್ರೆಸ್ ಪಕ್ಷ ಮಾನ್ಯ ಸಿದ್ದರಾಮಯ್ಯವ್ರನ್ನ ಕೇಳ್ತೀವಿ, ಇವತ್ತು ನೀವು ನಾವು ದಲಿತರ ಪರವಾಗಿದ್ದೀವಿ ಮತ್ತೆ ಇದ್ರ ಪರವಾಗಿದ್ದೀವಿ ಅಂತ ಹೇಳ್ತಾ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ, ಇವತ್ತು ನೀವು ದಲಿತರಿಗೆ ಸೇರ್ತಕ್ಕಂಥ S C P S T P ಹಣ ಸುಮಾರು ಹನ್ನೆರಡು ಸಾವಿರ ಕೋಟಿ ದುಡ್ಡನ್ನ ನೀವು ಬೇರೆದಕ್ಕೆ ವಿನಿಯೋಗ ಮಾಡ್ಕೊಂಡಿದ್ದೀರಿ. ಯಾಕೆ? ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನಿಮ್ಮ ಫಲ ಅನುಭವ ಫಲ ತಗೊಳ್ಳೋಕೆ ಫಲಾನುಭವಿಗಳು ಯಾರು ಇರ್ಲಿಲ್ವಾ? ನೀವು ಬೇರೆ ವಿನಿಯೋಗಿಸಿದ್ರೆ ಸರಿ ಇಲ್ಲ ಇದು. ಯಾಕೆ? ಯಾಕೆಂದ್ರೆ ಅವ್ರು ತಲುಪಬೇಕಾದ ಹಣ ಕೊಡಿ ನೀವು, ಅದು ಜನ ಒಪ್ಕೊಳ್ತಾರೆ. ಅದು ಜೊತೆಗೆ ಇವತ್ತು ನೀವು ಗ್ಯಾರಂಟಿ ಕೊಟ್ಟಿದ್ರಲ್ಲ, ಗ್ಯಾರಂಟಿ ಬದಲಿಗೆ ಜನಗಳಿಗೆ ಎರಡು ಎಕರೆ ಜಮೀನ್ ಕೊಡಿ. ಆ ಜಮೀನ್ ಕೊಟ್ಟರೆ ದುಡ್ಕೊಂಡು ತಿಂದು ಸ್ವತಂತ್ರ ಬದುಕು ಜನ ಸ್ವಾಭಿಮಾನದಿಂದ ಬರ್ತಾರೆ. ಈ ತರ ಕೆಲಸ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮತ್ತೆ ಕೇಂದ್ರದಲ್ಲಿ ಜನಪರ ಕೆಲಸ ಮಾಡಿ ಅಧಿಕಾರಕ್ಕೆ ಬಂದ ಮಾನ್ಯ ಸನ್ಮಾನ್ಯ ನರೇಂದ್ರ ಮೋದಿ ಸರ್ಕಾರದಲ್ಲಿ ಇವತ್ತು ಜನಗಳಿಗೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ, ಮತ್ತೆ ಹದಿನೈದು ಲಕ್ಷ ದುಡ್ಡು ಸ್ವಿಸ್ ಬ್ಯಾಂಕಿಗೆ ತಂದು ಕೊಡ್ತೀವಿ ಅಂತ ಹೇಳಿದ್ರು. ಆ ಕೆಲಸ ಏನೂ ಆಗಿಲ್ಲ, ಬರೀ ಸುಳ್ಳು ಆಶ್ವಾಸನೆ ಮೂಲಕ ಮಾಡ್ತಾ ಇದ್ದಾರೆ. ಅವ್ರು ಬರೀ ಮೀಡಿಯಾಗಳ ಮೂಲಕ ಪ್ರಚಾರ ಮಾಡ್ತಾರೆ ವಿನಃ ಜನಪರ ಕೆಲಸ ಏನು ನಡೀತಾ ಇಲ್ಲ. ಇವತ್ತು ದೇಶದಲ್ಲಿ ಇಷ್ಟೊಂದು ಸಮಸ್ಯೆ ಏನಿದ್ರು ಅವರು ಬರೀ ಶ್ರೀಮಂತರ ಪರ ಕೆಲಸ ಮಾಡದೆ ವಿನಃ ಬಡವರ ಪರ ಕೆಲಸ ಇಲ್ಲ. ಆ ದೃಷ್ಟಿನ ಇವತ್ತು ಇವೆಲ್ಲ ಸಂವಿಧಾನಕ್ಕೆ ಮಾರಕವಾದಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇದು ಹೇಳ್ತಾರೆ ಅಧಿಕಾರಕ್ಕೆ ಬರ್ಬೇಕಾದ್ರೆ ಸಂವಿಧಾನ ಪ್ರಮಾಣ ಮಾಡಿ ಅಧಿಕಾರಕ್ಕೆ ಬರ್ತಾರೆ, ಆ ಪ್ರಮಾಣ ಆದ ನಂತರ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದು ದೇಶಕ್ಕೆ ಇದು ಒಳ್ಳೇದಾ? ಸರಿಯಲ್ಲ ಇದು. ಯಾಕೆಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆಲ್ಲ ಸಂವಿಧಾನ ಒಪ್ಪಿ ಇವತ್ತು ಇಲ್ಲ ಬಾಳ್ತಾ ಇರೋದು, ಅದನ್ನ ಅವ್ರು ಪಾಲಿಸ್ಬೇಕಾದ್ ಪಾಲಿಸ್ತಾ ಇಲ್ಲ. ಅದೇ ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ.
ಆದ್ರೆ ಇದುವರೆಗೂ ಮಾನ್ಯ ಪ್ರಧಾನಮಂತ್ರಿಗಳು ಪತ್ರಿಕಾಗೋಷ್ಠಿ ಮೂಲಕ ನಾನು ಈ ತರ ಕೆಲಸ ಮಾಡಿ ಅಂತ ಯಾವತ್ತು ಯಾವತ್ತು ಪತ್ರಿಕಾಗೋಷ್ಠಿ ಒಂದು ಪತ್ರಿಕೆಯವರು ಒಂದು ಪ್ರಶ್ನೆ ಕೇಳಿದ ಅವ್ರು ಹೇಳಲಿಲ್ಲ. ಇದೇನು ಬರೀ ಆ ಮಾಧ್ಯಮ ಮೂಲಕ ಪ್ರಚಾರ ಆಗ್ತಿದೆ ವಿನಃ ನಿಜವಾದಂತ ಏನು ಕೆಲಸ ಆಗ್ತಾ ಇಲ್ಲ. ಆ ದೃಷ್ಟಿನ ಇವತ್ತು ಜನಗಳಿಗೆ ಏನ್ ಹೇಳಿದ್ರು, ಹಳ್ಳಿಗಳ ಕಡೆ ಎಲ್ರಿಗೂ ಉಜ್ವಲ್ ಭವಿಷ್ಯ ಯೋಜನೆ ಅಂತೇಳಿ ಗ್ಯಾಸ್ ಕೊಟ್ಟರು ಉಚಿತವಾಗಿ. ಮೂಲೆ ಮೂಲೆ ಇದ್ದಂತ ಜನಗಳು ಕಾರ್ಡ್ನವರೆಲ್ಲ ತಗೊಂಡ್ಬಿಟ್ರು. ತಗೊಂಡ್ಬಿಟ್ಟು ಇವತ್ತು ಗ್ಯಾಸ್ ಸಿಲಿಂಡರ್ ಒಂದ್ ಸಾವಿರದ ಐನೂರು ರೂಪಾಯಿ ಮಾಡಿದ್ರು. ಈಗ ಕಡಿಮೆ ಮಾಡ್ತೀವಿ ಅಂತ ಹೇಳ್ ಕೇಳ್ಕೊ ಬರ್ತಾ ಇದಾರೆ. ಪೆಟ್ರೋಲ್ ಬೆಲೆ ಜಾಸ್ತಿ ಇದೆ, ಡೀಸೆಲ್ ಬೆಲೆ ಜಾಸ್ತಿ ಇದೆ. ಅದೇ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಲ್ಸ್ಕೊಂಡ್ರೆ ಕಡಿಮೆ ಇದೆ. ಯಾಕಪ್ಪ ಈ ತರ ಹತ್ತು ವರ್ಷ ಅಧಿಕಾರ ಮಾಡಿದಂತ ನೀವು ಜನಗಳಿಗೆ ಶಾಶ್ವತ ಆಗುವಂತ ಕೆಲಸ ಏನ್ ಮಾಡಿದಿರಿ? ಅದು ಪ್ರಶ್ನೆ. ಆ ದೃಷ್ಟಿಯಿಂದ ಇವೆಲ್ಲದಕ್ಕೂ ಪರಿಹಾರ ಒಂದೇ. ನೀವು ಸ- ನೀವು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡ್ತೀರಿ, ಜನಗಳಿಗೆ ಬರೀ ಕೊಡುಗೆ ಪ್ರಣಾಳಿಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಬಹುಜನ ಸಮಾಜ ಪಕ್ಷ ಇವತ್ತು ಸಂವಿಧಾನ ಅಂತ ನಮ್ಮ ಪ್ರಣಾಳಿಕೆ, ಸಂವಿಧಾನ ಏನ್ ಆಸೆ ಈಡೇರಿಸೋದು ನಮ್ಮ ಕೆಲಸ. ಆ ದೃಷ್ಟಿಯಿಂದ ಇವತ್ತು ಸಂವಿಧಾನ ಜಾರಿ ಆಗುತ್ತೆ ಆದ್ರೆ ಎಲ್ಲಾ ಜನಕ್ಕೂ ಅನುಕೂಲ ಆಗುತ್ತೆ. ಸರ್ವಜನ ಹಿತ ಸರ್ವಜನ ಸುಖ ಅಂತ ಸಿದ್ಧಾಂತದಲ್ಲಿ ಇವತ್ತು ಸಂವಿಧಾನ ಕೆಲಸ ಮಾಡ್ತಾ ಇದೆ. ಅದು ಬಹುಜನ ಸ- ಸಮಾಜ ಪಕ್ಷ ಸಿದ್ಧಾಂತ. ಇವತ್ತು ದೇಶದಲ್ಲಿ ಇವತ್ತೇನು ಐನೂರ ನಾಲ್ಕು ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ, ಅದರಲ್ಲಿ ಬಹುಜನ ಸಮಾಜ ಪಕ್ಷ ಒಂದೇ ಪ್ರಣಾಳಿಕೆ, ಸಂವಿಧಾನ ಜಾರಿ ಮಾಡಿದೆ ನಮ್ಮ ಹಕ್ಕು ಅಂತ ಹೇಳ್ತಾ ಬಿ ಎಸ್ ಪಿ ಮಾತು ಹೇಳಕ್ ಸಾಧ್ಯ, ಬೇರೆ ಯಾವ ಪಕ್ಷ ಹೇಳಕ್ ಸಾಧ್ಯ ಇಲ್ಲ. ಆ ದೃಷ್ಟಿನ ಇವತ್ತು ಲೋಕಸಭಾ ನಮ್ಮ ಏನು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಜನಗಳು ಕೇಳ್ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಹಿಂದೆ ಕೂಡ ಬಹುಜನ ಸಮಾಜ ಪಕ್ಷ ಉತ್ತಮವಾದ ಓಟ್ ಕೊಟ್ಟಿದ್ದಾರೆ. ಈ ಕೂಡ ಅದೇ ಅಭ್ಯರ್ಥಿ ಚಿನ್ನಪ್ಪ ಚಿಕ್ಕಾಗಡೆಯವರಪ್ಪ ಬಡತನ ಬಂದ್ರು, ಅವರು ಕೂಡ ಅಭ್ಯರ್ಥಿ ಆಗಿದ್ದಾರೆ. ಈ ಸರಿ ಕೂಡ ತಾವೆಲ್ಲ ಬೇರೆ ಜೆ ಡಿ ಎಸ್, ಕಾಂಗ್ರೆಸ್, ಬಿಜೆಪಿಗೆಲ್ಲ ಓಟ್ ಆಗಿದೆ. ಅದೇ ತರ ಒಬ್ಬ ಬಡವರ ಪರವಾಗಿರ್ತಕ್ಕಂಥ, ಬಡವರ ಪರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಚಿನ್ನಪ್ಪ ಚಿಕ್ಕಾಗಡೆ ಅವರ ಆನೆ ಗುರುತಿಗೆ ಮತ ನೀಡಬೇಕಂತ ಎಲ್ಲ ಮತದಾರರ ಕಳೆಯಿಂದ ಕಳಕಳಿಯಿಂದ ಕೇಳ್ಕೊತೀನಿ. ಜೈ ಭೀಮ್, ಎಲ್ರಿಗೂ ನಮಸ್ಕಾರ.